ಎಲ್ರಿಗೂ ನಮಸ್ಕಾರ. ನಾನು Dr Latha Shekhar. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಮೂತ್ರಕೋಶದ ಸೋಂಕು ಅಂತ ಹೇಳ್ತಾರೆ. ಅಂದರೆ ಉರಿ ಮೂತ್ರ ಆಗ್ತಾ ಇರೋದು, U T I ಅಂತ. ಅಂದರೆ ನಿಮಗೆ ಯಾವಾಗಲೂ urinary tract infection ಅಂತ ಹೇಳ್ತೀವಿ. ಅದು ತುಂಬ ಜಾಸ್ತಿ ಆಗ್ತಾ ಇದೆ. ಅದು ಅಲ್ಲದೆ ನಿಮಗೆ ಗುಣನೇ ಆಗೋದಿಲ್ಲ, ಒಂದು ವರ್ಷ ಇರುತ್ತೆ, ಎರಡು ವರ್ಷ ಇರುತ್ತೆ. ಆ ಥರ ಆಗ್ತಾ ಇದ್ದರೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ. ಯಾಕೆಂದರೆ ಕಿಡ್ನಿಯಲ್ಲಿ ಫಿಲ್ಟ್ರಿಂಗ್ ಕೆಪಾಸಿಟಿನ ಕಡಿಮೆ ಮಾಡ್ತಾ ಹೋಗುವಂಥದ್ದು. ಅದಕ್ಕೋಸ್ಕರ ನೀವು ಉರಿ ಮೂತ್ರ ಯಾವಾಗ ತುಂಬ ಆಗ್ತಾ ಇದೆ ಆವಾಗ ಎಚ್ಚೆತ್ಕೋಬೇಕು. ಯಾಕೆಂದರೆ ಏನಾಗ್ತಿದೆ ನಮಗೆ, ಯಾಕೆ ಈಗ ಕೆಲವರಿಗೆ ಉರಿ ಬರುತ್ತೆ, ಇನ್ನು ಕೆಲವರಿಗೆ ಫ್ಲೋ ಕರೆಕ್ಟಾಗಿ ಇರೋದಿಲ್ಲ. ಸೊ ಆ ಥರ ಆದಾಗ ಹೊಟ್ಟೆನಲ್ಲಿ ಏನೋ ಒಂಥರ ನೋವಿರುತ್ತೆ, ಕೆಳ ಹೊಟ್ಟೆ ನೋವು ಬರುವಂಥದ್ದು, ಬ್ಲ್ಯಾಡರಲ್ಲಿ ಯೂರಿನ್ ಸ್ಟಾಕ್ ಆಗ್ತಾ ಹೋಗುತ್ತೆ. ಇದು ನಾನು ಎಷ್ಟೊಂದು ರಿಪೋರ್ಟ್ಸ್ ನೋಡ್ತಾ ಇರ್ತೀನಿ, ಅದರಲ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ಈ ಥರ ಪ್ರಾಬ್ಲಮ್ ಇದೆ. ಸೊ ಯಾಕೆ ಈ ಥರ ಆಗ್ತಾ ಇದೆ? ಫಸ್ಟ್ ನಿಮಗೆ ಸ್ಟಾರ್ಟಿಂಗ್ ಸಿಮ್ಟಮ್ ಬರುತ್ತಲ್ವ, ಉರಿ ಮೂತ್ರ ಬರುವ ಬರೋದು ನಿಮಗೆ ಸಿಮ್ಟಮ್ ಗೊತ್ತಾಗುತ್ತೆ ಆಗ. ಅಥವಾ ಕೆಲವ್ರಿಗೆ ಜ್ವರ ಬರೋದು ಅದು ಕೂಡ ಕಾಮನ್ ಆಗಿದೆ. ಸೊ ಈ ಥರ ಆದಾಗಲೇ ನೀವು ಸರಿ ಮಾಡ್ಕೊಂಡ್ಬಿಟ್ರೆ ಫ್ಯೂಚರಲ್ಲಿ ಆಗೋ ಅನಾಹುತ, ಅಂದರೆ ಕಿಡ್ನಿ ಫೇಲ್ ಆಗೋವರೆಗೂ ಹೋಗ್ತಾರೆ, ಎಷ್ಟೋ ಜನ ಡಯಾಲಿಸಿಸ್ವರೆಗೂ ಹೋಗುತ್ ಹೋಗ್ತಾ ಇರ್ತಾರೆ. ಸೊ ಅದೆಲ್ಲ ತಪ್ಪಿಸ್ಕೋಬೇಕು ಅಂದಾಗ ನಿಮಗೆ ಬೇಕಾಗಿರೋದು ನ್ಯಾಚುರಲ್ ರೆಮಿಡಿ. ಸೊ ಅದರಲ್ಲಿ ಇವತ್ತು ಮನೆ ಮದ್ದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಬಾಳೆ ದಿಂಡಿನ ರಸ, ಅದನ್ನು ಒಂದು ಲೀಟ್ರವರೆಗೆ ಬೆಳಿಗ್ಗೆ ಎದ್ದು ಕೂಡಲೇ ಕುಡಿಬೇಕು. ಇನ್ನು ಉಳಿದಂಥ ದಿನಗಳಲ್ಲಿ ಒಂದು ಜ್ಯೂಸ್ ಥೆರಪಿ ಥರ ಮಾಡ್ಕೋಬೇಕು. ಎಳ್ನೀರು ಕುಡಿಯುವಂಥದ್ದು ಅಥವಾ ಬಾರ್ಲಿ ವಾಟರ್ ಕುಡಿಯುವಂಥದ್ದು, ಈ ಥರ ಒಂದು ಸಲ ನಿಮ್ಮ ಕಿಡ್ನಿನ ಫ್ಲೆಶ್ ಮಾಡ್ಕೋಬೇಕು. ಅಂದರೆ ಕಂಪ್ಲೀಟಾಗಿ ಕ್ಲೆನ್ಸ್ ಆಗಬೇಕು. ಈ ಥರ ಕ್ಲೆನ್ಸ್ ಆದರೂ ಕೂಡ ಸರಿ ಹೋಗುತ್ತೆ. ಇನ್ನು ತುಂಬ ಕ್ರಾನಿಕ್ ಇರೋರಿಗೆ, ಅಂದರೆ ನಿಮಗೆ ನಾಲ್ಕೈದು ತಿಂಗಳಾದರೂ ಗುಣ ಆಗಿಲ್ಲ, ಒಂದು ವರ್ಷ ಆದರೂ ಗುಣ ಆಗಿಲ್ಲ ಅಂದಾಗ ಕೆಲವೊಂದು ಗಿಡಮೂಲಿಕೆಗಳ ಸಹಾಯ ಬೇಕಾಗುತ್ತೆ. ಗೋಕ್ಷುರ ಆಗಿರ್ಬೋದು, ನೆಗ್ಗಿನ ಮುಳ್ಳು ಅಂತ ಕೇಳಿರ್ಬೋದು. ಇದ್ರ ಕಾಂಬಿನೇಷನ್ ಮಾಡಿ ಕೊಡೋದ್ರಿಂದ ಖಂಡಿತ ಸರಿ ಹೋಗುತ್ತೆ. ಮತ್ತು ಜಲಮುದ್ರ, ಇದು ತುಂಬ ಇಂಪಾರ್ಟೆಂಟ್ ಮುದ್ರ. ಕಿರುಬೆರಳು ಮತ್ತು ಹೆಬ್ಬೆರಳು ಇದನ್ನು ಕೂಡಿಸಿಟ್ಕೋಬೇಕು. ಈ ಥರ ಮಾಡಿದಾಗ ವಾಟರ್ ಇಂಬ್ಯಾಲೆನ್ಸ್, ಎನಿ ಫ್ಲೂಯಿಡ್ ಇಂಬ್ಯಾಲೆನ್ಸಿಗೆ ಇದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಬಟ್ ತುಂಬ ಕ್ರಾನಿಕ್ ಆದಾಗ ಮುದ್ರಾಗಳ ಜೊತೆ ಬೇರೆದನ್ನು ಮಾಡ್ಕೋಬೇಕು. ದೇಹನ ತಂಪಾಗಿ ಇಟ್ಕೋಬೇಕು. ತುಂಬ ಹೀಟ್ ಆಗಿರೋದು, ಸ್ಪೈಸಿ ಅದೆಲ್ಲ ಕಡಿಮೆ ಮಾಡಿ ನ್ಯಾಚುರಲ್ ರೆಮಿಡಿಲಿ ಖಂಡಿತ ಇದಕ್ಕೆ ಉತ್ತರ ಇದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ.